ಹೊಸ ಊರಿಗೆ ಬಂದು ತಲುಪಿದೆ. ನಾವು ಮೊದಲು ಇದ್ದ ಊರು ಒಂದು ಸಣ್ಣ ಹಳ್ಳಿಯಾಗಿತ್ತು. ಹೊಸ ಊರು ಒಂದು ಟೌನ್. ನಾನಂತೂ ಏನಪ್ಪ ಇಷ್ಟು ದೊಡ್ಡ ಊರಾ ಅಂತ ಮನಸ್ಸಲ್ಲೇ ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ. ಅಪ್ಪ ಲಕ್ಷ್ಮೀಪುರ ಅನ್ನೋ ಬಡಾವಣೆಯಲ್ಲಿ ಒಂದು ಬಾಡಿಗೆ ಮನೆ ಮಾಡಿದರು. ತುಂಬಾ ಚಂದದ ಮನೆ ಅದು. ಮನೆ ಪಕ್ಕನೇ ಓನರ್ ಮನೆ, ತುಂಬಾ ಒಳ್ಳೆಯವರು. ಅವರು ಕಾಫಿ ಪುಡಿ ವ್ಯಾಪಾರವನ್ನು ಮಾಡ್ತಿದ್ದರು. ಅವರಿಗೆ ಇಬ್ಬರು ಮಕ್ಕಳು, ಒಂದು ಹೆಣ್ಣು ಗಂಡು. ಅವರು ನನಗಿಂತ ದೊಡ್ಡವರು. ನಾನಂತೂ ಅವರ ಮನೆಯಲ್ಲೇ ಇರ್ತಿದ್ದೆ. ಕಾಫಿ ಪುಡಿ ಪ್ಯಾಕಿಂಗ್ ಮಾಡ್ತಿದ್ದೆ. ಆದರೆ ಅವರು ಏನೂ ಕೊಡ್ತಿರಲಿಲ್ಲ. ಆದರೂ ಹೋಗ್ತಾಯಿದ್ದೆ. ಚಿಕ್ಕವಳಲ್ಲ, ಏನೋ ಒಂಥರ ಖುಷಿ. ಹೋಗಿ ಪ್ಯಾಕಿಂಗ್ ಮಾಡಿ ಮೆಷಿನಲ್ಲಿ ತೂಕ ಮಾಡೋಕ್ಕೆ ಒಂದು ಖುಷಿ ನನಗೆ. ಬೇಸಿಗೆ ರಜೆ ಹೀಗೆ ಕಳೀತು. ಇನ್ನು ಶಾಲೆ ಶುರು ಆಯಿತು. ನಾನು ಓದಿದ್ದು ಗೌರ್ನಮೆಂಟ್ ಶಾಲೆನೇ ಬಿಡಿ. ಮೊದಲನೇ ದಿನ ಶಾಲೆಗೆ ಹೋದೆ. ತುಂಬ ದೊಡ್ಡ ಶಾಲೆ ರೀ ಅದು. ಸೆಕ್ಷನ್ ಎ ಬಿ ಸಿ ಅಂತ. ನಾನು ಸಿ ಸೆಕ್ಷನ್. ತುಂಬ ಒಳ್ಳೆ ಶಾಲೆ, ತುಂಬ ಒಳ್ಳೆ ಟೀಚರ್ ಎಲ್ಲ ಇದ್ದರು. ತುಂಬ ಚೆಂದದ ಪಾಠ ಮಾಡ್ತಿದ್ದರು. ಆದರೆ ಒಬ್ಬ ಸರ್ ನನಗೆ ಇಷ್ಟನೇ ಇರಲಿಲ್ಲ. ನನಗೆ ಹೊಸ ಫ್ರೆಂಡ್ ಸಿಕ್ಕಳು. ಅವಳ ಹೆಸರು ಸ್ವಾತಿ ಅಂತ. ನಮ್ಮ ಮನೆ ಹತ್ರನೇ ಅವಳ ಮನೆ ಅಂತ ಗೊತ್ತಿರಲಿಲ್ಲ. ಸ್ವಾತಿ ಎಷ್ಟು ಸುಂದರವಾಗಿದ್ಲು ಅಂದರೆ ತುಂಬಾ ಸುಂದರಿ ಅವಳು. ಆಮೇಲೆ ಏನೇನು ಆಯಿತು ಮುಂದಿನ ಸಂಚಿಕೆ ನೋಡಿ ಫ್ರೆಂಡ್ಸ್. ನನಗೂ ಸಪೋರ್ಟ್ ಮಾಡಿ. ಇನ್ನೂ ನನ್ನ ಒಂದು ಲೈಫ್ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ.